ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಆಂತರಿಕ ಏನು ಭಿನ್ನಾಭಿಪ್ರಾಯನೇ ಸೋಲಿಗೆ ಕಾರಣ ಆಗ್ತಾ ಇದೆ. ಯಾವ ರೀತಿ
ಮುಂಚೆ ಮುಂಚೆ ಆಗ್ತಾಯಿತ್ತು, ಈಗ ಆಗುವಂಥ ಅವಕಾಶಗಳ ಇಲ್ಲವೇ ಇಲ್ಲ, ಕಡಿಮೆ ಇದೆ. ಸೊ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಅಭ್ಯರ್ಥಿಗಳು ಒಗ್ಗಟ್ಟಾಗಿದ್ದಾರೆ, ಪಕ್ಷ ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸಿದೆ. ಸೊ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವಿ. ಈ ಸಲ ಗೆಲ್ಲಲಿಕ್ಕೆ ಅವಕಾಶ ಇದೆ ನಮ್ಮ ಕಾಂಗ್ರೆಸ್ಸಿಗೆ.
ಸರ್, ಟಿಕೆಟ್ ಯಾವಾಗ ಘೋಷಣೆ ಮಾಡ್ತೀವಿ ಸರ್?
ಅದು ಇನ್ನೂ ಇಲ್ಲ, ಇನ್ನೂ ಚುನಾವಣೆ ಘೋಷಣೆ ಆದ್ಮ್ಯಾಗ ಮಾಡ್ತೀವಿ, ಆದ್ಮ್ಯಾಗ ಮಾಡ್ತೀವಿ.
ಚುನಾವಣೆ ಘೋಷಣೆ ಆದ್ಮೇಲೆ ಟಿಕೆಟ್ ಸರ್.
ಅಲ್ಲಿವರೆಗೆ ಸಂಘಟನೆ ನಿರಂತರವಾಗಿ ಜಾರಿಯಲ್ಲಿರ್ತದೆ.
ಸರ್, ಯಾರಾದ್ರೂ ಪಕ್ಷಕ್ಕೆ ಒಳಗೊಡ್ತಾ ಕೊಡ್ತೀರಾ? ನೀವು ತಮ್ಮ ಭಾಷಣ ಉದ್ದಕ್ಕೂ ಅದೇ ಮಾತಿತ್ತು ಸರ್, ಬಿಟ್ಟು ಹೋಗೋರು ಹೋಗ್ಬಿಡ್ರಿ, ಬಿಟ್ಟು ಹೋಗೋರು ಹೋಗ್ಬಿಡ್ರಿ ಅಂತ.
ಹೌದು, ಕೊನೆಗೆ ಹೋಗೋದು ಬೇಡಲ್ಲ, ಕೊನೆಗೆ ಹೋಗೋದು ಬದಲಾಗಿ ಹಿಂದೆ ಆದಂಥ ಘಟನೆಗಳು ಮತ್ತೆ ಆಗಬಾರ್ದು. ಹಿಂದೆ ನಾವು ಸೋಲಿಕೆ ಆಗಿದೆ, ಒಳ ಒಪ್ಪಂದದಿಂದ ಸೋತಿದ್ದೀವಿ, ಮತ್ತೆ ಈಗ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೆ.
ಏನ್ ಮಾಡ್ತೀರಿ ಸರ್ ಒಳ ಒಪ್ಪಂದ ಹೋಗೋರು ಏನು?
ಹೇಳಿದಿಲ್ಲ ಅವ್ರು ಯಾರು ಈಗ ಹೇಳಲಿಕ್ಕೆ ಆಗಲ್ಲ. ಟಿಕೆಟ್ ಘೋಷಣೆ ಆದ್ಮ್ಯಾಗ ಅದೆಲ್ಲ ಪ್ರಾರಂಭ ಆಗೋದು, ಇರ್ತಾರೋ ಹೋಗ್ತಾರಂತ. ಸೊ ಅಲ್ಲಿವ್ರಿಗೆ ಕಾದು ನೋಡೋಣ ಅಷ್ಟೇ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾರೆ, ಬಿಜೆಪಿ ಆರೋಪ ಮಾಡ್ತಾರೆ. ಅದರಲ್ಲೂ ಈ ಗಣೇಶ ವಿಸರ್ಜನೆಯಲ್ಲಿ ಬಹಳ ಗೊಂದಲ ಆಗ್ತಾ ಇದೆ ಅಂತ ಹೇಳ್ತಾರೆ ಹಿಂದೂ ವಿರೋಧಿ.
ಒಂದೇನಿಲ್ಲ, ಎಲ್ಲೋ ಒಂದು ಕಡೆ ಆಗಿದ್ದು ಇಡೀ ಹಿಂದೂ ವಿರೋಧಿ ಅಂತ ಹೇಳೋಕ್ಕಾಗೋಲ್ಲ. ಸೊ ಒಂದು ಘಟನೆ ಆಗಿದೆ ಎಲ್ಲಿ ನಮ್ಮ ನಾಗಮಂಗಲದಲ್ಲಿ. ಸೊ ಅದ್ರ ಎಲ್ಲ ಕಡೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ. ಆ ಘಟನೆನೂ ಇದೆ, ಅದನ್ನ ಪೊಲೀಸರ ಹ್ಯಾಂಡ್ಲ್ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಪ್ಯಾಲೆಸ್ಟೈನ್ ಧ್ವಜ ಹಾರಿಸುವಂತ ಬಗ್ಗೆ
ಅದು ವೈಯಕ್ತಿಕವಾಗಿ ಹಾರಿಸ್ತಾರೆ ಅಂಥವು ಭಾಳಷ್ಟು ಘಟನೆ ಆಗ್ತಾವೆ. ಆದರೆ ಪೊಲೀಸರು ಕೇಸ್ ಹಾಕ್ತಾರೆ, ಕೇಸ್ ಕಾನೂನು ನಡೀತಿದೆ. ಅದು ಯಾರು ಹಾರಿಸ್ಬೇಕಂತ ಹೇಳೋಲ್ಲ, ಯಾರು ಕಿಡಿಗೇಡಿಗಳು ಮಾತಂತ ಮಾಡ್ತಾರೆ.
ಅದೇ ತಪ್ಪೇನು ಅಂತ ಜಮೀರ್ ಅಹಮದ್ ಅವ್ರು ಹೇಳ್ತಾರೆ ಸರ್.
ಹಾಂ,
ಆರ್ತಿ ತಪ್ಪೇನು ಅಂತ ಜಮೀರ್ ಅಹಮದ್ ಅವರು ಹೇಳ್ತಾರೆ.
ಇಲ್ಲ, ಬೇರೆ ದೇಶದ್ದು ಜೆಂಡಾ ಡಿಪೆಂಡ್ ಅಪಾನ್ ಆ ದೇಶ ಸಂಬಂಧ ಹೆಂಗಿರ್ತದೆ ಅದು ಕೂಡ ಭಾಳ ಮುಖ್ಯ.
ಹ್ಮ್
ಒಳ್ಳೆಯ ಸಂಬಂಧ ಇದ್ದರೆ ಹಾರಿಸ್ಬೋದು. ಆದರೆ ಉದಾಹರಣೆ ಪಾಕಿಸ್ತಾನ ಜೆಂಡಾ ನಾವು ಹಾರ್ಸೋಕ್ಕೆಲ್ಲ ವಿರೋಧ ಮಾಡ್ತೀವಿ, ಯಾಕಂದ್ರೆ ಸಂಬಂಧ ಸರಿ ಇಲ್ಲ. ಸೊ ಒಂದು ಕಡೆ ಒಳ್ಳೆಯ ಸಂಬಂಧ ಇದ್ದರೆ ಹಾರಿಸ್ಬೋದು, ಹಾರಿಸ್ಬಾರ್ದು ಅಂತಿಲ್ಲ. ಆದರೆ ನಮ್ಗೆ ವಿರೋಧ ಇರುವಂಥ ದೇಶಗಳ ಬಾವುಟ ಹಾರಿಸಿದ್ರೆ ಅದಕ್ಕೆ ವಿರೋಧ ಮಾಡಬೇಕಾಗ್ತದೆ.
ಎಸ್ I T ಅಂದ್ರೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸಮಿತಿ ಅಂತೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾರೆ.
ಹೇಳ್ತಾರೆ, ಹಾಗೆ ಹೇಳ್ತಾರೆ, ಮಾಡೋರು ಮಾಡ್ತಾರೆ. ಎಸ್ I ಮತ್ತು ಅವರಿದ್ದಾಗ ಎಸ್ ಐ ಟಿ ಇತ್ತಲ್ಲ, ಅವ್ರ ಸರ್ಕಾರ ಇದ್ದಾಗ ಅದೇ ಎಸ್ ಐ ಟಿ, ಅದೇ ಲೋಕಾಯುಕ್ತ ಇತ್ತು. ಸೊ ಈಗೂ ಅದೇ ಇದೆ, ಅವರೇ ಅದೇ ಕಾನೂನು, ಅದೇ ಅಧಿಕಾರಿಗಳ. ಸೊ ಒಂದ್ರ ಮ್ಯಾಗ ನಂಬಿಕೆ ಇಡಬೇಕಾಗ್ತದೆ ನಾವು.
okay sir, thank you sir.